ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಗಿರಿಧಾಮಗಳು ಈ ಕುರಿತು ಮಾತನಾಡುತ್ತಿದ್ದಾರೆ ಶ್ರೀ ಪರಮೇಶ್ ಅವರು.
ಬಿ ಪರಮೇಶ್ ಅವರು ಮೂಲತಃ ಅರಸೀಕೆರೆ ತಾಲೂಕು ಗಂಡಸಿ ಹೋಬಳಿಯ ಗೊಲ್ಲರಹಳ್ಳಿಯವರು. ತಂದೆ ಶ್ರೀ ಬೀರೇಗೌಡ, ತಾಯಿ ಶ್ರೀಮತಿ ಜಯಲಕ್ಷ್ಮಿ. ಬಿಎಸ್ಸಿ ಪದವಿ ಹಾಗೂ ಎಂಎ ಸ್ನಾತಕೋತ್ತರ ಪದವೀಧರರಾದ ಇವರು ಡಿಎಂಇ, ಡಿಎಂಎಲ್ಟಿ, ಎಂಎಲ್ಟಿ ಹಾಗೂ ಡಿಎನ್ಎಚ್ಇ ಡಿಪ್ಲೊಮಾ ಪದವಿಗಳನ್ನು ಪಡೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಯಾಗಿ ಅರಸೀಕೆರೆ ತಾಲೂಕಿನ ಹಾರನಹಳ್ಳಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸಾಹಿತ್ಯ ಸೇರಿದಂತೆ ಇತರೆ ಹವ್ಯಾಸಗಳನ್ನು ಮೈಗೂಡಿಸಿಕೊಂಡಿರುವ ಇವರು ಚುಟುಕು ಸಾಹಿತ್ಯ ಪರಿಷತ್ತಿನ ಸ್ಥಾಪಕ ಅಧ್ಯಕ್ಷ. ಅರಸೀಕೆರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಇವರು ಪ್ರಸ್ತುತ ಹಾಸನ ಜಿಲ್ಲಾ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಾಲೂಕು ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ತಿನ ಸದಸ್ಯರೂ ಆಗಿದ್ದಾರೆ. ಹವ್ಯಾಸಿ ನಿರೂಪಕರಾಗಿದ್ದು ಸಾವಿರಾರು ಕಾರ್ಯಕ್ರಮಗಳನ್ನು ಸುಲಲಿತವಾಗಿ ನಿರ್ವಹಿಸಿದ್ದಾರೆ. ಹವ್ಯಾಸಿ ರಂಗಭೂಮಿಯ ಕಲಾವಿದರೂ ಆಗಿರುವ ಬಿ ಪರಮೇಶ್ ಅವರು ರಾಷ್ಟ್ರಮಟ್ಟದ ನಾಟಕ ಸ್ಪರ್ಧೆಗಳಲ್ಲಿ ಪ್ರಶಸ್ತಿ ಗಳಿಸಿಕೊಂಡಿದ್ದಾರೆ. ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವ ಬಿ ಪರಮೇಶ್ ಅವರು ಇದೀಗ ಕನ್ನಡ ನಾಡಿನ ಗಿರಿಧಾಮಗಳ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ.
ಕರ್ನಾಟಕದ ಗಿರಿಧಾಮಗಳು. ಪ್ರಕೃತಿಯು ಮನುಷ್ಯನ ಅವಶ್ಯಕತೆಗಳನ್ನು ಮಾತ್ರ ಈಡೇರಿಸುತ್ತದೆ, ಆದರೆ ಅವರ ಆಸೆಗಳನ್ನಲ್ಲ ಹಾಗೂ ದುರಾಸೆಗಳನ್ನಲ್ಲ ಎಂಬ ಗಾಂಧೀಜಿಯ ಮಾತಿನಲ್ಲಿ ಅದೆಷ್ಟು ಸತ್ಯವಿದೆ ಅಲ್ಲವೇ? ಪ್ರಕೃತಿಯೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದ ಮನುಷ್ಯ ಬೇರೆಲ್ಲ ಪ್ರಾಣಿಗಳಂತೆ ಕಾಡು ಮೇಡುಗಳಲ್ಲಿ ಅಲೆಮಾರಿಯಾಗಿ ಅಲೆಯುತ್ತಿದ್ದವನು. ನದಿ ತೀರಗಳಲ್ಲಿ ನೆಲೆ ನಿಂತು ಒಂದೆಡೆ ವಾಸ ಮಾಡುವುದನ್ನು ಕಲಿತ. ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದವನು ಅವುಗಳನ್ನು ಹಿಡಿದು ಪಳಗಿಸಿ ತನ್ನ ಅನುಕೂಲತೆಗೆ ಬಳಸಿಕೊಳ್ಳುವುದನ್ನು ಕಲಿತ. ಗೆಡ್ಡೆಗೆಣಸುಗಳನ್ನು ತಿನ್ನುತ್ತಿದ್ದವನು ವ್ಯವಸಾಯ ಆರಂಭಿಸಿದ. ಪ್ರಾಣಿಗಳ ಅನುಕರಣೆಯಿಂದ ಭಾಷೆಯನ್ನು ಕಲಿತ. ಅದಕ್ಕೂ ಮೊದಲು ಸನ್ನೆಗಳನ್ನು ಕಲಿತ. ಪ್ರಕೃತಿಯಲ್ಲಿ ಸಿಗುವ ವಸ್ತುಗಳಿಂದಲೇ ಆಯುಧ ಮಾಡಿ ತನ್ನನ್ನು ತಾನು ಸಂರಕ್ಷಣೆ ಮಾಡಿಕೊಳ್ಳುವುದನ್ನೂ ಕಲಿತ. ಗೆರೆಗಳಿಂದ ಆರಂಭವಾದ ಬರವಣಿಗೆಯು ಭಾಷೆಯ ಉಗಮಕ್ಕೆ ಕಾರಣವಾಯಿತು. ಅಣು ರೇಣು ತೃಣಕಾಷ್ಟಗಳನ್ನು ತನಗಾಗಿ ಬಳಸುವ ಮನುಷ್ಯ ಯಾವುದನ್ನೂ ಬಿಡಲಿಲ್ಲ. ಅಡುಗೆಯ ಮನೆಯಿಂದ ಅಂತರಿಕ್ಷದವರೆಗೆ ತನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳಲು ಆರಂಭ ಮಾಡಿದ. ಅದಕ್ಕೂ ಒಂದು ಮಿತಿಯಿದೆ. ಮನುಷ್ಯ ಹಕ್ಕಿಯಂತೆ ಹಾರುವುದನ್ನು ಕಲಿತ, ಪ್ರಾಣಿಗಿಂತ ವೇಗವಾಗಿ ಓಡುವುದನ್ನು ಕಲಿತ, ಮೀನಿಗಿಂತ ಉತ್ತಮವಾಗಿ ಈಜುವುದನ್ನು ಕಲಿತ. ಆದರೆ ಮಾನವನಾಗಿ ಮಾನವೀಯತೆಯನ್ನು ಮರೆತ ಎಂಬ ಮಾತನ್ನು ನಾವೆಲ್ಲರೂ ಕೇಳಿದ್ದೇವೆ. ಅಂತೆಯೇ ತನ್ನ ಅನುಕೂಲಕ್ಕಾಗಿ ಪ್ರಕೃತಿಯ ಮಡಿಲಲ್ಲಿ ವಾಸ ಮಾಡುವುದನ್ನು, ಅದರಿಂದಲೇ ಶಿಕ್ಷಣವನ್ನು, ಕಂದ ಮೂಲಗಳಿಂದ ಕಂದಾಯವನ್ನು ಬಯಸಿದ. ಪ್ರಕೃತಿ ಆರಾಧನೆಯನ್ನು ಮಾಡತೊಡಗಿದ. ಪ್ರಕೃತಿಗಿಂತ ನಾವು ದುರ್ಬಲ ಎಂಬುದನ್ನು ಅರಿತಿದ್ದ. ಮನುಷ್ಯ ಎಲ್ಲವನ್ನೂ ಸಾಧಿಸಿದ್ದಾನೆ, ಆದರೆ ಪ್ರಕೃತಿಯ ಮುಂದೆ ಕುಬ್ಜನಾಗಿದ್ದಾನೆ. ಆದ್ದರಿಂದ ಪ್ರಕೃತಿಯ ಮೇಲಿನ ಭಕ್ತಿಗಿಂತ ಭಯವೇ ಹೆಚ್ಚು ಇತ್ತೆಂದು ಕಾಣುತ್ತದೆ. ದಕ್ಷಿಣ ಅಮೆರಿಕದ ಇಂಕಾ ಸಾಮ್ರಾಜ್ಯದಲ್ಲಿ ನೆಲದೊಳಗೆ ಗಣಿ ತೋಡುವಾಗ ಭೂಮಿ ತಾಯಿಯ ಕ್ಷಮಾಪಣೆ ಕೇಳುತ್ತಿದ್ದರು. ರೆಡ್ ಇಂಡಿಯನ್ ಮೂಲ ನಿವಾಸಿಗಳು ವನ್ಯ ಪ್ರಾಣಿಗಳ ಬೇಟೆಯಾಡುವ ಮುನ್ನ ನೂರೊಂದು ಭೂತ ಪ್ರೇತಗಳಿಗೆ ಹರಕೆ ನೀಡಿ, ತಪ್ಪು ಕಾಣಿಕೆ ನೀಡಿ ಭರ್ಜಿಯನ್ನು ಕೈಗೆತ್ತಿಕೊಳ್ಳುತ್ತಿದ್ದರು. ಸಮುದ್ರಕ್ಕೆ ಇಳಿಯುವ ಮುನ್ನ ಜಲದೇವತೆಯ ಪೂಜೆ ಮಾಡುತ್ತಿದ್ದರು. ಭಾರತೀಯ ಸಂಸ್ಕೃತಿಯಲ್ಲಿ ನಿಸರ್ಗವನ್ನು ಪಂಚಮಹಾಭೂತಗಳಾಗಿ ಪರಿಗಣಿಸಿ ಪೃಥ್ವಿ, ಬೆಂಕಿ, ಗಾಳಿ, ನೀರು ಹಾಗೂ ಆಕಾಶಗಳ ಬಗ್ಗೆ ತಮ್ಮ ಪೂರ್ವಿಕರಲ್ಲಿ ಇದ್ದಷ್ಟು ಭಯ, ಭಕ್ತಿ ಹಾಗೂ ಅದರ ಬಗ್ಗೆ ಇರುವ ಗೌರವ ಬೇರೆ ಯಾವ ಸಂಸ್ಕೃತಿಯಲ್ಲಿಯೂ ದಾಖಲೆ ಇರಲಾರದು. ಇಂದಿಗೂ ಭೂಮಿ ಪೂಜೆ, ವೃಕ್ಷ ಪೂಜೆ, ಜಲಪೂಜೆ, ಸೂರ್ಯ ನಮಸ್ಕಾರ ಪ್ರಚಲಿತದಲ್ಲಿವೆ. ಅಶ್ವತ್ಥ, ಆಲ, ಬನ್ನಿ ವೃಕ್ಷಗಳನ್ನು ಕಡಿಯಬಾರದೆಂಬ ಶಾಸ್ತ್ರ ಈಗಲೂ ಇದೆ. ಆದರೆ ನಿಸರ್ಗಕ್ಕೆ ವಿನೀತರಾಗಬೇಕೆಂಬ ಮನಪ್ರವೃತ್ತಿ ಈಗ ಬಹುಪಾಲು ಕಡಿಮೆಯಾಗಿದೆ. ಔದ್ಯಮಿಕ ಕ್ರಾಂತಿಯ ನಂತರ ಮನುಷ್ಯನಿಗೆ ವಿಜ್ಞಾನ ತಂತ್ರಜ್ಞಾನಗಳ ವಿವಿಧ ಶಸ್ತ್ರಾಸ್ತ್ರಗಳು ಲಭಿಸುತ್ತಾ ಬಂದ ಹಾಗೆ ಆತ ಸಹಸ್ರಾಕ್ಷ ಸಹಸ್ರಬಾಹುವಾಗಿ ನಿಸರ್ಗವನ್ನು ಬಗ್ಗು ಬಡಿಯುತ್ತಿದ್ದಾನೆ. ಅವೆಲ್ಲದರ ನಡುವೆ ಸರ್ಕಾರ ಹಾಗೂ ಕೆಲವು ತಜ್ಞರು ಪರಿಸರವನ್ನು ಉಳಿಸಿಕೊಂಡು ತಮಗೆ ಬೇಕಾದ ಸೌಕರ್ಯಗಳನ್ನು, ತಮಗೆ ಬೇಕಾದ ಶಿಕ್ಷಣವನ್ನು, ತಮಗೆ ಬೇಕಾದ ವಾತಾವರಣವನ್ನು ಪಡೆಯುತ್ತಿದ್ದಾರೆ. ವಿಶ್ರಾಂತಿ ಅರಸಿ ಪ್ರಕೃತಿಯ ಕಡೆ ಧಾವಿಸುತ್ತಿದ್ದಾನೆ. ಟೀಟೋ ಎಂಬ ವಿದೇಶಿ ಮಹಾಶಯ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸಮಗ್ರ ಭಾರತವೇ ಒಂದು ವನಸ್ಪತಿ ತೋಟವಿದ್ದಂತೆ, ಲಾಲ್ಬಾಗ್ ಅದರ ಹೃದಯವಿದ್ದಂತೆ ಎಂದಿದ್ದಾರೆ. ನಾವು ಕಾಡು ಪ್ರದೇಶಗಳನ್ನು ಮೂರು ಭಾಗಗಳಾಗಿ ವಿಭಾಗ ಮಾಡಿದ್ದೇವೆ. ನಿತ್ಯ ಹರಿದ್ವರ್ಣದ ಕಾಡುಗಳು, ಎಲೆ ಉದುರಿಸಿ ಅದನ್ನೇ ಗೊಬ್ಬರವಾಗಿ ಬಳಸಿಕೊಳ್ಳುವ ಕಾಡುಗಳು, ಕುರುಚಲು ಸಸ್ಯವರ್ಗ ಎಂದು ವಿಭಾಗ ಮಾಡಿದ್ದೇವೆ. ಇದಲ್ಲದೆ ಪರ್ವತ ಶ್ರೇಣಿಗಳಲ್ಲಿ ನಿರ್ಮಿತವಾದ ಪ್ರವಾಸಿ ತಾಣಗಳು ಜನರಿಗೆ ವಿಶ್ರಾಂತಿ, ಮನರಂಜನೆ, ಶಿಕ್ಷಣ, ನೈಸರ್ಗಿಕ ಸೌಂದರ್ಯ ನೀಡುತ್ತವೆ. ಬಹಳ ವರ್ಷಗಳವರೆಗೆ ನಾಗರಿಕತೆಯ ಸೋಂಕಿರದ ಮನುಷ್ಯ ಅರಣ್ಯದ ಅವಿಭಾಜ್ಯ ಅಂಗವಾಗಿದ್ದ. ತನಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸಿಕೊಂಡಿದ್ದ. ಒಂದು ಕಿತ್ತರೆ ಮತ್ತೊಂದು ನೆಡುತ್ತಿದ್ದ. ದೂರದ ಪರ್ಷಿಯಾದಿಂದ ಪೋರ್ಚುಗಲ್ವರೆಗೆ ಮಸಾಲೆಯ ಪರಿಮಳ ಹಾಗೂ ಔಷಧೀಯ ಸಸ್ಯಗಳು ವಿಕಾಸವಾಗಿ ಗಮನ ಸೆಳೆದಿದ್ದವು. ಬ್ರಿಟಿಷರ ಜೊತೆಗೆ ಕಾನನಕ್ಕೆ ರಸ್ತೆ ಬಂತು, ರಸ್ತೆಯಲ್ಲಿ ಲಾರಿ ಬಂತು, ಕೊಡಲಿಯ ಬದಲು ಗರಗಸ, ಈಗ ವುಡ್ ಕಟರ್, ನಂತರ ಜೆ ಸಿ ಬಿ, ಹೀಗೆ ಎಲ್ಲವೂ ಬಂದು ಕಾಡು ನಾಶವಾಗುತ್ತಿದೆ. ಎಲ್ಲೋ ಕೆಲವು ಕಡೆ ಕೈಬೀಸಿ ಕರೆಯುವ ಗಿರಿಧಾಮಗಳು ನಾಡಿನ ಹಿರಿಮೆ ಗರಿಮೆಯನ್ನು ಹೆಚ್ಚಿಸಿವೆ. ಪ್ರಪಂಚದಾದ್ಯಂತ ಭಾರತದ, ಅದರಲ್ಲಿಯೂ ಕರ್ನಾಟಕದ ಗಿರಿಧಾಮಗಳ ಕಡೆ ಎಲ್ಲರೂ ಮುಖ ಮಾಡಿ ನೋಡುತ್ತಾರೆ. ಕರ್ನಾಟಕವನ್ನು ಒಂದು ರಾಜ್ಯ, ಅನೇಕ ಲೋಕ ಎನ್ನುವವರಿದ್ದಾರೆ. ಕರ್ನಾಟಕದಲ್ಲಿ ಉತ್ತಮ ಗಿರಿಧಾಮಗಳಿವೆ. ದೇಶದ ಅತ್ಯುತ್ತಮ ಮತ್ತು ಸುಂದರ ಅನುಭವಗಳು ಅನುಭವಗಳನ್ನು ನೀಡುವ ಗಿರಿಧಾಮಗಳು ಕರ್ನಾಟಕದಲ್ಲಿವೆ ಎಂಬುದು ಸಂತೋಷಕರ ವಿಷಯ. ಪ್ರಕೃತಿ ಪ್ರಿಯರು, ವನ್ಯಜೀವಿ ಸಂಶೋಧಕರು, ಸಾಹಸ ಅನ್ವೇಷಕರಿಗೆ ಭೂಲೋಕದ ಸ್ವರ್ಗವಾಗಿರುವ ಸುಂದರವಾದ ಗುಡ್ಡಗಾಡು ಪ್ರದೇಶಗಳನ್ನು ಹೊಂದಿದೆ. ಕೂರ್ಗ್, ನಂದಿ ಬೆಟ್ಟಗಳು, ಬಿಳಿಗಿರಿ ರಂಗನ ಬೆಟ್ಟ, ಚಿಕ್ಕಮಗಳೂರು, ಕೆಮ್ಮಣ್ಣುಗುಂಡಿ, ಆಗುಂಬೆ ಇವು ಕರ್ನಾಟಕದ ಪ್ರಮುಖ ಆರು ಗಿರಿಧಾಮಗಳು. ಇವಲ್ಲದೆ ಇನ್ನೂ ಸುಮಾರು ಗಿರಿಧಾಮಗಳು ಕರ್ನಾಟಕದಲ್ಲಿದ್ದು ಅವೆಲ್ಲವೂ ಭೂಲೋಕದ ಸ್ವರ್ಗದಂತೆ ಭಾಸವಾಗುತ್ತವೆ. ಕೂರ್ಗ್ ಮೋಹಕವಾದ ಕಾಫಿ ಮತ್ತು ಮಸಾಲೆ ಪದಾರ್ಥಗಳ ತೋಟಗಳು ಇಲ್ಲಿ ಹೇರಳವಾಗಿವೆ. ಅದ್ಭುತವಾದ ಅರಣ್ಯ ಪ್ರದೇಶ, ಭವ್ಯವಾದ ಜಲಪಾತ, ದೀರ್ಘಕಾಲದ ಮಂಜಿನ ದೃಶ್ಯ ಕಾಣಸಿಗುತ್ತವೆ. ಕೂರ್ಗನ್ನು ಪ್ರೀತಿಯಿಂದ ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಎಂದು ಕರೆಯುವಂತೆ ಮಾಡಿವೆ. ಮಡಿಕೇರಿಯ ಕೋಟೆ, ಅಬ್ಬಿ ಫಾಲ್ಸ್, ತಲಕಾವೇರಿ, ರಾಜಾ ಸೀಟ್, ಕಾವೇರಿ ನಿಸರ್ಗಧಾಮ ಇವೆಲ್ಲವೂ ಕೈಬೀಸಿ ಕರೆಯುತ್ತವೆ. ವಿಶೇಷವಾಗಿ ಮಳೆಗಾಲದಲ್ಲಿ ಭೇಟಿ ನೀಡುವ ತಾಣಗಳಾಗಿವೆ. ನಂದಿ ಬೆಟ್ಟ. ಬೆಂಗಳೂರಿಗೆ ಸಮೀಪವಾದ ನಂದಿ ಬೆಟ್ಟ ಸುಮಾರು ಸೂರ್ಯೋದಯ ಹಾಗೂ ಸೂರ್ಯಾಸ್ತಕ್ಕೆ ಹೆಸರುವಾಸಿಯಾಗಿದೆ. ಶಾಂತಿಯುತ ಸರೋವರಗಳು, ಸುಂದರ ದೇವಾಲಯ, ಐತಿಹಾಸಿಕ ಕೋಟೆ, ಮೋಡಿ ಮಾಡುವ ಭೂದೃಶ್ಯ ಮನಮೋಹಕ ತಾಣಗಳಾಗಿವೆ. ಚಿಕ್ಕಮಗಳೂರು ಕರ್ನಾಟಕದ ಕಾಫಿ ಜಿಲ್ಲೆ ಎಂದೇ ಕರೆಯುವ ಚಿಕ್ಕಮಗಳೂರು ಅತ್ಯಂತ ಪ್ರಶಾಂತ ಪಟ್ಟಣವೆಂದೆನಿಸುವುದು. ಪ್ರಕೃತಿಯ ಮಧ್ಯೆ ಉತ್ತಮ ವಾಸ್ತವ್ಯ ಬಯಸುವ, ಪ್ರಕೃತಿಯನ್ನು ಪ್ರೀತಿಸುವ ಯಾರಾದರೂ ಒಮ್ಮೆ ಭೇಟಿ ಕೊಡಬೇಕು ಎಂದೆನಿಸುವುದು. ಮುಳ್ಳಯ್ಯನಗಿರಿ ಬೆಟ್ಟ ಹಾಗೂ ರಿವರ್ ರಾಫ್ಟಿಂಗ್ ಥರದ ಚಟುವಟಿಕೆಗಳನ್ನು ಇಲ್ಲಿ ಮಾಡಬಹುದು. ನಗರ ಜೀವನದಿಂದ ಹೊರಹೋಗಲು ಅದ್ಭುತವಾದ ಪ್ರದೇಶ ಚಿಕ್ಕಮಗಳೂರು ಹಾಗೂ ಇದು ಆಹ್ಲಾದಕರವಾಗಿಯೂ ಇರುತ್ತದೆ.
ಬಿಹಾರ್ ಹಿಲ್ಸ್. ಬಿಹಾರ್ ಹಿಲ್ಸ್ ಎಂದೇ ಪ್ರಖ್ಯಾತವಾಗಿರುವ ಬಿಳಿಗಿರಿ ರಂಗನ ಬೆಟ್ಟವು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳನ್ನು ಸಂಪರ್ಕಿಸುವ ವನ್ಯಜೀವಿ ಮಾರ್ಗವೆಂದು ಪ್ರಸಿದ್ಧಿಯಾಗಿದೆ. ಇದು ವನ್ಯಜೀವಿ ಅಭಯಾರಣ್ಯಕ್ಕೆ ಪ್ರಸಿದ್ಧಿಯಾಗಿದೆ. ಕಾವೇರಿ ಹಾಗೂ ಕಪಿಲಾ ನದಿಗಳು ಈ ಬೆಟ್ಟದ ಮೂಲಕ ಹರಿಯುವುದರಿಂದ ರಾಫ್ಟಿಂಗ್, ಆಂಗ್ಲಿಂಗ್, ಫಿಶಿಂಗ್ ಮತ್ತು ಕೊರೆಕಲ್ ಬೋಟ್ ರೈಡಿಂಗ್ ಇದನ್ನು ಮಾಡಲು ಸಾಕಷ್ಟು ಆಯ್ಕೆಗಳಿವೆ. ಕೆಮ್ಮಣ್ಣುಗುಂಡಿ. ಕೆಮ್ಮಣ್ಣುಗುಂಡಿಯ ಬೆಟ್ಟಗಳು ಪ್ರಕೃತಿ ಪ್ರಿಯರಿಗೆ ಹಾಗೂ ಸಾಹಸ ಪ್ರಿಯರಿಗೆ ಆಶ್ರಯ ನೀಡುತ್ತವೆ. ಪ್ರಕೃತಿ ನಡಿಗೆ ಹಾಗೂ ಪಿಕ್ನಿಕ್ ತಾಣಗಳಿಗೆ ಹೇಳಿ ಮಾಡಿಸಿದಂತಿದೆ. ಇಲ್ಲಿಯ ರಾಜಭವನದ Abbi Falls, Baba Budangiri, B R P garden, Kallathigiri ಇವೆಲ್ಲವೂ ಕೂಡ ಕಣ್ಮನ ಸೂರೆಗೊಳ್ಳುತ್ತವೆ. ಆಗುಂಬೆ. ದಕ್ಷಿಣ ಭಾರತದ ಚಿರಾಪುಂಜಿ ಎಂದು ಕರೆಯುವ ಆಗುಂಬೆ ಬಯಲು ಪ್ರದೇಶ ಹಾಗೂ ಕರಾವಳಿಯನ್ನು ಬೆಸೆಯುವ ಕೊಂಡಿಯಾಗಿದೆ. ತನ್ನ ರಮಣೀಯ ಸೌಂದರ್ಯ ಹಾಗೂ ಜೀವ ವೈವಿಧ್ಯತೆಗೆ ಹೆಸರುವಾಸಿಯಾಗಿದೆ. ವಿಸ್ತಾರವಾದ ಕಾಡುಗಳು, ಹೊಳೆ ಹಾಗೂ ಪುಟ್ಟ ಪುಟ್ಟ ಜಲಪಾತಗಳು ಕಣ್ಣು ಕೋರೈಸುತ್ತವೆ. ಇಲ್ಲಿಯ ಹವಾಮಾನ, ಆಹಾರ ಮತ್ತು ಭೂದೃಶ್ಯಗಳು ಎಲ್ಲೆಡೆಯಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಅಂತೂ ಕರ್ನಾಟಕದ ಹಿರಿಮೆ ಗರಿಮೆ ಹೆಚ್ಚಿಸುವ ಈ ತಾಣಗಳು ಎಂದೂ ಮರೆಯಲಾರದ ಅನುಭವವನ್ನು ನೀಡುತ್ತವೆ. ಇವಲ್ಲದೆ ಮಲೈ ಮಹದೇಶ್ವರ ಬೆಟ್ಟ, ಸಕಲೇಶಪುರ, ಅಂತರಗಂಗೆ, ಕುಂದಾದ್ರಿ ಇನ್ನು ಮುಂತಾದ ಗಿರಿಧಾಮಗಳು ಕರ್ನಾಟಕದ ಪ್ರಕೃತಿ ಸೌಂದರ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ಗಿರಿಧಾಮಗಳು ಈ ವಿಚಾರವಾಗಿ ಮಾತನಾಡಿದವರು ಶ್ರೀ ಪರಮೇಶ್ ಅವರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.